Hi friends, welcome to our channel. ಬನ್ನಿ ಇವತ್ತು ಪೆಪ್ಪರ್ ಡ್ರೈ ರೋಸ್ಟ್ ಯಾವ ರೀತಿ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಒಂದು ಏಳ್ನೂರು ಗ್ರಾಮ್ ಚಿಕನ್ ತೊಗೊಂಡಿದ್ದೀನಿ. ಇಲ್ಲಿ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿಸ್ಕೊ ಬಂದಿದ್ದೀನಿ ನೋಡಿ. ಇಷ್ಟೇ ದಪ್ಪ ಇರಬೇಕು, ಜಾಸ್ತಿ ದಪ್ಪ ಇದ್ದರೆ ಉಪ್ಪು ಖಾರ ಎಲ್ಲ ಹಿಡಿಯಲ್ಲ, ತಿನ್ನುವಾಗ ಟೇಸ್ಟು ಇರಲ್ಲ. ಇವಾಗ ಇದಕ್ಕೆ ಸ್ವಲ್ಪ ಸಾಲ್ಟು, ರುಚಿಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟು, ಸ್ವಲ್ಪ ಅರಿಶಿಣ ಪುಡಿ, ಇದ್ರ ಜೊತೆಗೆ ಚಿಲ್ಲಿ ಪೌಡ್ರು ಒಂದು ಟೇಬಲ್ ಸ್ಪೂನು, ಕೊರಿಯಂಡರ್ ಪೌಡ್ರು ಒಂದು ಟೇಬಲ್ ಸ್ಪೂನು, ಮತ್ತು ಇದಕ್ಕೆ ಜೀರಾ ಪೌಡ್ರು ಸ್ವಲ್ಪ ಹಾಕ್ಕೊಂಡು, ಇಲ್ಲಿ ಕಸ್ತೂರಿ ಮೇಥಿ ನಾನು ಪುಡಿ ಮಾಡಿ ಹಾಕ್ತಾಯಿದ್ದೀನಿ, ಚಿಕನ್ ಮಸಾಲಾನೂ ಹಾಕ್ತಾಯಿದ್ದೀನಿ. ಸೊ ಜೊತೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಇದಕ್ಕೆ ಒಳ್ಳೆ ಚೆನ್ನಾಗಿರೋದೊಂದು ನಿಂಬೆಹಣ್ಣು ಹಿಂಡ್ಬಿಟ್ಟು ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡಿ ಒಂದು ಸೈಡಲ್ಲಿ ಇಡೋಣ. ಇದು ಇಡೋದ್ರಿಂದ ಉಪ್ಪು ಖಾರ ಹುಳಿ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ. ನಮಗೆ ತಿನ್ನುವಾಗ ಒಳ್ಳೆ ಫ್ಲೇವರು, ಬಾಯಿ ಒಳ್ಳೆ ರುಚಿ ಸಿಗುತ್ತೆ. ಅದರಿಂದ ಇದನ್ನು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಸ ಒಂದು ಮಿಕ್ಸ್ ಮಾಡಿಬಿಟ್ಟು ಒಂದು ಸೈಡಲ್ಲಿ ಇಡೋಣ ಬನ್ನಿ. ಈ ರೀತಿ ಮಾಡಿ ತಿಂದು ನೋಡಿ ನೀವು ಒಂದೊಂದು ಸಾರಿ ತಿಂದ್ಬಿಟ್ಟು ಕಾಮೆಂಟ್ ಮಾಡಿ ಹೇಳಿ, ತುಂಬ ಚೆನ್ನಾಗಿರುತ್ತೆ ಇದು. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ನೆನೆ ಹಾಕಿ ಅದು ಉಪ್ಪು ಖಾರ ಎಲ್ಲ ಒಳಗಡೆ ಹಿಡಿಬೇಕಲ್ಲ, ಅದಕ್ಕೋಸ್ಕರ ಇಡಲೇಬೇಕು. ಇಲ್ಲ ಇಮಿಡಿಯೇಟ್ ಇಮಿಡಿಯೇಟ್ ಮಿಕ್ಸ್ ಮಾಡಿ ಇಮಿಡಿಯೇಟ್ ಮಾಡೋದ್ರಿಂದ ಏನು ಟೇಸ್ಟ್ ಬರೋಲ್ಲ. ಇಲ್ಲಿ ನಾನು ಕೊಬ್ಬರಿ ಎಣ್ಣೆ ಬಳಸ್ತಾ ಇದ್ದೀನಿ, ನೀವು ಯಾವ ಎಲ್ಲಾದರೂ ಬಳಸ್ಕೋಬೋದು. ನಾವು ಮನೇಲಿ ಕೊಬ್ಬರಿ ಎಣ್ಣೆ ಯೂಸ್ ಮಾಡೋದ್ರಿಂದ ಕೊಬ್ಬರಿ ಎಣ್ಣೆ ಬಳಸ್ತಾ ಇದ್ದೀನಿ. ಅದಕ್ಕೆ ಮಿಕ್ಸ್ ಮಾಡಿ ನಾವು ನೆನೆ ಹಾಕಿ ಇಟ್ಟಿದ್ವಲ್ಲ ಚಿಕನ್ನು, ಅದನ್ನು ಹಾಕ್ಕೊಂಡು ಒಂದು five to seven minutes, five to six minute ಇದನ್ನು ಲೋ ಫ್ಲೇಮಲ್ಲಿ ರೋಸ್ಟ್ ಮಾಡ್ಕೋಬೇಕು. ಸೋಟ್ ಆಡ್ತಾ ಇರಬೇಕು, ಇಲ್ಲಾಂದರೆ ಅಂಡಿ ಹಿಡ್ಕೊ, ಅದು ಏನಂತಾರೆ ಕೆಳಗಡೆ ತವಾ ಸೀದೋಗೋ ಥರ ಆಗ್ಬಿಡುತ್ತೆ. ಸೋಟ್ ಆಡ್ತಾಯಿದ್ದರೆ ಸ್ವಲ್ಪ ಲೈ ಜಸ್ಟ್ ಒಂದು ಫಿಫ್ಟೀನ್ ಟು ಟ್ವೆಂಟಿ ಪರ್ಸೆಂಟು ಬೆಂದರೆ ಸಾಕು. ಆಮೇಲೆ ಮತ್ತೆ ಸಪ್ರೇಟು ನಾವು ಬೇಯಿಸುವಾಗ ಬೆನ್ ಬೆಂದೋಗುತ್ತೆ. ಚಿಕನ್ನು ಆಲ್ ಆಲ್ಮೋಸ್ಟು ಬೇಗ ಬೇಯುತ್ತೆ, ಮಟನ್ ರೀತಿಯಲ್ಲ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ತಾ ಇರಬೇಕು, ಇಲ್ದರೆ ಆ ಕೆಳಗಡೆ ತವ ಎಲ್ಲ ಇದಾಗ್ಬಿಡುತ್ತೆ. ನೋಡಿ, ಸ್ವಲ್ಪ ನೀರು ಒಂಥರ ಎಣ್ಣೆ ಬಿಟ್ಕೊಂಡಿದೆ, ಚಿಕನಲ್ಲಿ ಆಯಿಲ್ ಇರೋದ್ರಿಂದ ಆಯಿಲ್ ಬಿಟ್ಟಂಗೆ ಕಾಣ್ತಾಯಿದೆ ನೋಡಿ. ಈಗ ಚಿಕನೆಲ್ಲ ರಿಮೂವ್ ಮಾಡಿಬಿಟ್ಟು ಇದೇ ಬಾಣಲಿಗೆ ನಾವು ಒಗ್ಗರಣೆ ಹಾಕ್ಕೊಂಡು ನೋಡಿ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್, ನೀವು ಒಂದು ಸಾರಿ ಮನೇಲಿ ಟ್ರೈ ಮಾಡಿ ನೋಡಿ. ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಸೋಟಾಡಿಸ್ಬಿಟ್ಟು ಇದಕ್ಕೊಂದು ನಾಲ್ಕರಿಂದ ಐದು ಹಸಿಮೆಣಸಿನ್ಕಾಯಿ ಸೆಂಟ್ರ್ ಕಟ್ ಮಾಡಿ ಹಾಕ್ಕೊಂಡು ನೋಡಿ ಈ ಥರ ರೋಸ್ಟ್ ಮಾಡಿಬಿಟ್ಟು, ಬಟ್ ನಂತರ ಬಾಣಲಿ ಯೂಸ್ ಮಾಡಬೇಡಿ. ನಮ್ಮ ಮನೇಲಿ ಬೈ ಮಿಸ್ ಮಿಸ್ಸಾಗಿ ಮಾಡಿಬಿಟ್ಟಿದ್ದೀನಿ. ಇದು ರೋಸ್ಟ್ ಮಾಡಿ ಎತ್ತಿಟ್ಕೊಂಡಿದ್ವಲ್ಲ ಚಿಕನ್ನು, ಆ ಚಿಕನ್ ಹಾಕ್ತಾಯಿದ್ದು ನಾನು ನೋಡಿ.
ಫ್ರೈ ಮಾಡಿಬಿಟ್ಟು ಯಾಕೋ ಬಾಣಲಿ ಸರಿ ಬರಲಿಲ್ಲ, ನಾನು ಅದಕ್ಕೆ ಬಾಣಲಿ ಚೇಂಜ್ ಮಾಡಿದೆ. ಏನು ಬೇಜಾರು ಮಾಡ್ಕೋಬೇಡಿ. ನೋಡಿ, ಆ ಟೊಮೊಟೊ ಹಣ್ಣು ಹಾಕಿದ್ದೀನಿ. ಟೊಮೊಟೊ ಹಣ್ಣೆಲ್ಲ ಸ್ವಲ್ಪ ಕರ್ಗೋವರೆಗೂ ಸ್ವಲ್ಪ ಕುಕ್ ಮಾಡಬೇಕು. ಬೇಕು ಅಂದರೆ ಇದಕ್ಕೆ ಸ್ವಲ್ಪ ರುಚಿ ನೋಡಿಬಿಟ್ಟು ಸ್ವಲ್ಪ ಸಾಲ್ಟು ಸಾಲ್ಟ್ ಹಾಕ್ಕೊಂಡು ಈಗ ಮಿಕ್ಸ್ ಮಾಡೋಣ. ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಬೇಯಲಿಕ್ಕೆ ಬಿಡೋಣ. ಇದು ಸ್ವಲ್ಪ ನೀರು ಹಾಕೊಳ್ಳೋದ್ರಿಂದ ಚೆನ್ನಾಗಿ ಬೇಯುತ್ತೆ, ಒಳಗಡೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ. ನೋಡಿ, ನಾನು ಇಲ್ಲೊಂದು ತಟ್ಟೆ ಮುಚ್ಚಿ ಬೇಯಿಸ್ತಾ ಇದ್ದೀನಿ. ಈಗ ಬೆಂದಿದೆ ನಿಮಗೆ ನೋಡೋ ಬನ್ನಿ. ಬೆಂದಿದೆ ಆಲ್ಮೋಸ್ಟು, ಇನ್ನೊಂದು ಸ್ವಲ್ಪ ಬೇಯಬೇಕು. ಅದಕ್ಕೆ ನಾನು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ನೀರು ಹಾಕ್ಬಿಟ್ಟು ಒಂದು ಐದು ನಿಮಿಷಗಳ ಕಾಲ ಬೇಯಿಸೋಣ ಲೋ ಫ್ಲೇಮಲ್ಲಿ. ಇವಾಗ ನೋಡಿ, ನೀರೆಲ್ಲ ಸುಂಡ್ತಾ ಇದೆ, ನೀರೆಲ್ಲ ಸುಂಡಾಗಿದೆ, ಇವಾಗ ಚೆನ್ನಾಗಿ ಬೆಂದಿದೆ. ಇವಾಗ ನಾನು ಎರಡು ಟೇಬಲ್ ಸ್ಪೂನಷ್ಟು ಪೆಪ್ಪರ್ ಪೌಡ್ರ್ ಹಾಕ್ತಾಯಿದ್ದೀನಿ ಇಲ್ಲಿ. ಜೊತೆಗೆ ಕೊತ್ತಂಬರಿ ಸೊಪ್ಪನ್ನ ಹಚ್ಕೊಂಡು ಸಣ್ಣದಾಗಿ ಪೀಸ್ ಮಾಡಿ ಹಾಕ್ತಾಯಿದ್ದೀನಿ ನೋಡಿ. ಆಯಿತು, ರೆಡಿ ಆಯಿತು ಚಿಕನ್ ಪೆಪ್ಪರ್ ಡ್ರೈ ರೋಸ್ಟ್. ಈ ರೀತಿ ಬರುತ್ತೆ. ನೋಡ್ಲಿಕ್ಕಂತೂ ತುಂಬ ಸುಂದರವಾಗಿದೆ, ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಬಾಯಲ್ಲಿ ನೀರು ಬರ್ತಾ ಇದೆ ನನಗೆ, ಎಷ್ಟೊತ್ತು ತಿನ್ನೋದು ಅನ್ನಿಸ್ತಾ ಇದೆ. ಓಕೆ ಫ್ರೆಂಡ್ಸ್, ಇದೇ ರೀತಿ ನೋಡ್ತಾ ಇರಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವೀಡಿಯೋನಲ್ಲಿ ನಿಮ್ಮನ್ನ ಭೇಟಿ ಮಾಡ್ತೀನಿ. Thanks for watching. Thank you.